ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ತೇಜು. ಸ್ನೇಹಿತರೆ, ಗ್ರಾಮೀಣ ಪ್ರದೇಶ ಅಂತ ಹೇಳುವಂಥದ್ದು ಎಷ್ಟೊಂದು ಸುಂದರ ಅಲ್ವಾ? ಇಲ್ಲಿಯ ಗಾಳಿ, ನೀರು ಎಲ್ಲವೂ ಪರಿಶುದ್ಧವಾಗಿರ್ತವೆ. ಹಾಗಾಗಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಬದುಕ್ತಾ ಇರುವುದೇ ಧನ್ಯರು ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋ ಉಂಟಲ್ಲ, ಚಿಕ್ಕದಾಗಿ ಗ್ರಾಮೀಣ ಪ್ರದೇಶದ ಬಗೆಗಿನ ಒಂದು ಚಿಕ್ಕದಾದಂತಹ ವಿಡಿಯೋ ಆಯ್ತಾ. ಹಾಗಾದ್ರೆ ನಮಗೆ ಒಂದು ಗ್ರಾಮೀಣ ಪ್ರದೇಶದ ಬಗೆಗಿನ ವಿಡಿಯೋದ ಗಾಡಿಯನ್ನ ಸ್ಟಾರ್ಟ್ ಮಾಡುವಲ್ಲ, ಬನ್ನಿ. ಓಕೆ, ನಮ್ಮ ಈ ಗಾಡಿ ಬಂದು ಸೀದಾ ನಿಂತಿದೆ ಎಲ್ಲಿ ಗೊತ್ತುಂಟಾ? ಮುಳ್ಳಿನ ಮೇಲೆ. ಇದೊಂಥರ ನಾಚಿಕೆ ಮುಳ್ಳು ಆಯ್ತಾ. ಅಂದ್ರೆ ನಾಚಿಕೆ ಮುಳ್ಳು ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ಇದನ್ನ ನಾವು ಮುಟ್ಟಿದ್ರೆ ಒಂಥರ ಏನು ಹಳೆ ಸಿನಿಮಾದಲ್ಲೆಲ್ಲ ಗಂಡ ಹೆಂಡತಿನ ಟಚ್ ಮಾಡಿದಾಗ ಯಾವ ರೀತಿ ನಾಚಿಕೊಳ್ಳುವ ರೀತಿಯಲ್ಲಿ, ಇದರ ಎಲೆಗಳನ್ನ ಮುಟ್ಟಿದಾಗ ಅದರ ಎಲೆಗಳೆಲ್ಲ ನಾಚಿಕೊಳ್ಳುವ ರೀತಿಯಲ್ಲಿ ಒಂಥರ ಕೆಳಗೆ ಬೀಳುವುದು. ಹಾಗಾಗಿ ಅದನ್ನ ನಾವು ನಾಚಿಕೆ ಮುಳ್ಳು ಅಂತ ಕರಿತೇವೆ. ಇನ್ನು ಇದನ್ನ ಜಾಸ್ತಿ ಕೆಲವೊಂದ್ಸಲ ಸಿಟ್ಟಿನಿಂದ ಹೆಂಡತಿ ಗಂಡನ ಮೇಲೆಲ್ಲ ಯಾವುದೋ ಒಂದು ಕಾರಣಕ್ಕೆ ಸಿಟ್ಟಿನಿಂದೆಲ್ಲ ಇರುತ್ತೆ, ಮುನಿಸ್ಕೊಂಡಿರ್ತೇವಲ್ಲ, ಅದೇ ರೀತಿ ಇದನ್ನ ಜಾಸ್ತಿ ಮುಟ್ಟೋಕ್ ಹೋದ್ರೆ ಅದರ ಮುಳ್ಳುಗಳಿಂದೆಲ್ಲ ನಮ್ಮ ಕೈಗಳಿಗೆಲ್ಲ ಅಥವಾ ಏನು ಜಾಸ್ತಿ ಅದನ್ನ ಮೆಟ್ಟೋಕೆಲ್ಲ ಹೋದ್ರೆ ಕಾಲಿಗೆಲ್ಲ ಗಾಯ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನ ಜಾಸ್ತಿ ಮುಟ್ಟೋಕ್ಕೂ ಕೂಡ ಹೋಗ್ಬಾರ್ದು. ಒಟ್ಟಿನಲ್ಲಿ ದೂರದಿಂದ ನೋಡಿದಾಗ ಒಂಥರ ಏನು ಇದರ ಹೂಗಳೆಲ್ಲ ಒಂಥರ ಏನು ಕಂಬಳಿ ಹುಳ ತರ ಒಂಥರ ಹೂಗಳು ಕೂಡ ದೂರದಿಂದ ನೋಡಿದಾಗ ಚೆನ್ನಾಗಿ ನಗುವ ರೀತಿಯಲ್ಲಿ ಇರ್ತವೆ. ಅಂದ್ರೆ ನಾವು ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿ ಇದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಇರುತ್ತೆ ತಿಳುವ ರೀತಿಯಲ್ಲಿ ಏನು ನಾಚಿಕೆ ಹೂವು ಮತ್ತೆ ಅದರ ಮುಳ್ಳು ಅದರ ಎಲೆಗಳೆಲ್ಲ ನೋಡಿದಾಗ ಇದನ್ನ ನಾಚಿಕೆ ಮುಳ್ಳು ಅಂತೆಲ್ಲ ನಾವು ಕರಿತೇವೆ ಆಯ್ತಾ. ಆ ಒಂಥರ ಚೆನ್ನಾಗಿರುತ್ತೆ. ಅಂದ್ರೆ ಇದರಲ್ಲಿ ಅದನ್ನ ಮುಟ್ಟೋಕ್ ಹೋದ್ರೆ ಅದಕ್ಕೊಂದೊಂಥರ ಒಂದು ನಾಚಿಕೊಳ್ಳುವ ರೀತಿಯಲ್ಲಿ ಇರುತ್ತಲ್ವ, ಹಾಗಾಗಿ ಒಂಥರ ನಾಚಿಕೆ ಮುಳ್ಳು ಅಂತ ನಾವೆಲ್ಲ ಗ್ರಾಮೀಣ ಪ್ರದೇಶದೆಲ್ಲ ಕರಿತೇವೆ. ಓಕೆ, ನಾಚಿಕೆಯ ಬಗ್ಗೆ ಸ್ವಲ್ಪ ಜಾಸ್ತಿನೇ ಹೇಳಿದೆ ಅಂತ ಕಾಣುತ್ತೆ ಅಲ್ವಾ. ನಮ್ಮ ಗಾಡಿ ಹಾಗೆ ಮುಂದೆ ಹೋಗ್ತಾ ಇರುವಾಗ ಏನು ಮಣ್ಣಿನ ಗಾಡಿ ಬಂತಲ್ಲ, ಹಾಗೆ ಮುಂದೆ ಹೋಗ್ತಾ ಇರುವಾಗ ಈ ತರ ಒಂದು ಎಲೆ ಕಾಣ್ತದೆ. ಇದು ನಾರ್ಮಲ್ ಆಗಿ ನಾವು ತೋಟದಲ್ಲೆಲ್ಲ ಸೋಗೆ ಅಂತ ಹೇಳ್ತೇವೆ, ಏನು ಹಾಳೆ ಅಂತ ಹೇಳ್ತೇವಲ್ಲ, ಈ ಹಾಳೆಯ ಮೇಲೆ ಮಳೆಗಾಲದಲ್ಲೆಲ್ಲ ಈ ತರ ನೀರು ನಿಲ್ಲುತ್ತೆ. ಅಂದ್ರೆ ಈ ಹಾಳೆಯ ಮೇಲೆ ನೀರು ನಿಂತಾಗ ಅದರಲ್ಲೆಲ್ಲ ಹುಳ ಎಲ್ಲ ಸ್ಟಾರ್ಟ್ ಆಗಿ ನುಸಿಗಳೆಲ್ಲ ಸ್ಟಾರ್ಟ್ ಆಗುವ ಸಾಧ್ಯತೆ ಇರುತ್ತೆ. ಹಂಗಾಗಿ ಅದನ್ನ ಸ್ವಲ್ಪ ಉಲ್ಟಾ ಮಾಡಿ ಇಟ್ಟರೆ ಬೆಟರ್. ಯಾಕಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಿ ಅದು ಇದು ಜ್ವರ ಅಂತ ಬಂದಾಗ ಸ್ವಲ್ಪ ನಮ್ಮ ಸೇಫ್ಟಿಗೋಸ್ಕರ ಏನು ನೀರು ನಿಲ್ಲುತ್ತವೆ ಅಂತ ಗೊತ್ತಾದ್ರೆ ಅದನ್ನ ಉಲ್ಟಾ ಮಾಡಿ ಬರುವುದು. ಇನ್ನು ಇಲ್ಲಿ ಮೇಲೆ ನೋಡ್ಬೋದು, ಇಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ ಇದು ಕೆಸ, ತೋಟದಲ್ಲೆಲ್ಲ ಕೆಸ ಎಲ್ಲ ಇದ್ರೆ ತೋರಿಸುವುದು ಅದು ಇದು ಅಂತ ಹೇಳ್ಕೊಂಡು ತುಂಬಾ ಕಷ್ಟ ಇರುತ್ತಲ್ವ. ಹಾಗೆ ಆ ಕೆಸ ಏನಾದ್ರು ಕಂಡ್ರೆ ಉಂಟಲ್ಲ, ಚಿಕ್ಕದಾದಂತಹ ಏನು ಕಮ್ಮಿನ ಗಿಡ ಇದ್ರೆ ಅದನ್ನ ಕೀಳಿ ಕಮ್ಮಿನ ಗಿಡದ ಮೇಲೆ ಇಟ್ಟರೆ ಆ ಆ ಕೆಸ ಹಾಗೆ ಸತ್ತು ಹೋಗ್ತದೆ ಅಂತ ಹೇಳುವಂತ ನಾರ್ಮಲ್ ಆಗಿ ನಾವೆಲ್ಲ ಹಳ್ಳಿಯ ಜನರು ಮಾಡ್ಕೊಂಡು ಬರುವಂಥದ್ದು. ಇನ್ನು ಮುಖ್ಯವಾಗಿ ನೀವು ಇಲ್ಲಿ ನೋಡ್ಬೋದು, ನಮ್ಮ ತಂದೆಯವರು ನಮ್ಮ ತೋಟಕ್ಕೆ ಮದ್ದು ಬಿಡ್ತಾ ಇರೋದು. ಅಂದ್ರೆ ಸರಿಯಾದ ಟೈಮಲ್ಲಿ ನಿಮ್ಗೆ ಫಸಲು ಸಿಗ್ಬೇಕು ಅಂತ ಹೇಳಿದ್ರೆ ಆಯಾಯ ಸಮಯಕ್ಕೆ ತಕ್ಕಂತೆ ಅದನ್ನ ಮದ್ದು ಬಿಟ್ಕೊಂಡು ಆರೈಕೆ ಮಾಡ್ಕೊಂಡು ಬರ್ಬೇಕು. ಹಾಗಾಗಿ ಮುಖ್ಯವಾಗಿ ನಾವು ಇಲ್ಲಿ ಕೊಳೆ ರೋಗ, ನುಸು ರೋಗ ಇದೆಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ನಮ್ಮ ತಂದೆಯವರು ಸಿಕ್ಕಾಪಟ್ಟೆ ಇಲ್ಲೆಲ್ಲ ಮದ್ದು ಬಿಡ್ತಾ ಇದ್ರೆ ನಾವು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ಕೊಂಡು, ನಾನು ಮನುವಿನೆಲ್ಲ ಅದಕ್ಕೆ ಹೆಲ್ಪ್ ಮಾಡಿಕೊಂಡು ಆ ಒಂದು ದಿವಸದಲ್ಲಿ ಬಿಸಿಲೆಲ್ಲ ಚೆನ್ನಾಗಿ ನೋಡ್ಕೊಂಡು ಆ ಮದ್ದು ಬಿಡ್ತಿದ್ವಿ.
ಓಕೆ, ಮದ್ದೆಲ್ಲ ಬಿಟ್ಟಾಯ್ತು. ಈ ತರ ತೋಟದಲ್ಲೆಲ್ಲ ಮದ್ದು ಬಿಡುದು ಒಂದ್ ಎರಡ್ ಮೂರು ಜನ ಎಲ್ಲ ಸೇರ್ಕೊಂಡ್ರೆ ಗಮ್ಮತ್ತಿರುತ್ತೆ ಆಯ್ತಾ. ಒಮ್ಮೊಮ್ಮೆ ಕೋಪ ಬರುದು, ಒಮ್ಮೊಮ್ಮೆ ಸಿಟ್ಟು ಬರುದು, ಇದೆಲ್ಲ ಇರುತ್ತೆ. ಈ ತರ ಎಲ್ಲ ಮದ್ದೆಲ್ಲ ಬಿಡುವಾಗ ಫೈನಲ್ ಮದ್ದೆಲ್ಲ ಬಿಟ್ಟು ಚೆನ್ನಾಗಿ ಕೈ ಕಾಲೆಲ್ಲ ತೊಳ್ಕೊಂಡು ನಮ್ಗೆ ತೋಟದಲ್ಲಿ ಈ ತರ ಹಿಂಗಾರ ಸಿಗುತ್ತೆ ಆಯ್ತಾ. ಈ ಹಿಂಗಾರವನ್ನು ಉಂಟಲ್ಲ, ತೋಟದಲ್ಲೆಲ್ಲ ಹಿಂಗಾರ ಜಾಸ್ತಿ ಇರುತ್ತಲ್ಲ, ಅದನ್ನೆಲ್ಲ ಹೆರ್ಕೊಂಡು ಬಂದು ನಮ್ಮ ದನ ಕರುಗಳಿಗೆಲ್ಲ ಕೊಟ್ರೆ ದನ ಕರುಗಳು ಹಾಗೆಯೇ ನಾವೇನು ತೋಟಕ್ಕೆಲ್ಲ ಹೋಗಿ ಬಂದಾಗ ನಮ್ಮ ಕೈಯನ್ನು ನೋಡ್ತೇವೆ. ನಾವು ಇದನ್ನೆಲ್ಲ ಹೇರ್ಕೊಂಡು ಬಂದು ದನಗಳಿಗೆಲ್ಲ ಕೊಟ್ರೆ ಅವರು ಕೂಡ ಖುಷಿಯಾಗಿರ್ತವೆ, ಅವ್ರು ಕೂಡ ಗಮ್ಮತ್ತಾಗಿ ತಿಂತೇವೆ. ನಾವೆಲ್ಲ ನಾರ್ಮಲ್ ಆಗಿ ಏನು ತಿಂಡಿಗಳನ್ನೆಲ್ಲ ತಿಂತೇವಲ್ಲ, ಅದೇ ತರ ದನಗಳು ಕೂಡ ನಾವೆಲ್ಲ ತೋಟಕ್ಕೆಲ್ಲ ಹೋಗಿ ಬಂದಾಗ, ನಾವು ಚಿಕ್ಕದಿರುವಾಗೆಲ್ಲ ತಂದೆ ಏನು ಅಂಗಡಿಗೆ ಹೋಗಿ ಬಂದಾಗೆಲ್ಲ ನಾವೆಲ್ಲ ಚೀಲವನ್ನೆಲ್ಲ ನೋಡ್ತಾ ಇದ್ದೇವಲ್ಲ, ಅದೇ ರೀತಿ ತೋಟಕ್ಕೆಲ್ಲ ನಾವೆಲ್ಲ ಹೋದ್ರೆ ನಮ್ಮ ದನಗಳು ನಾವೇನು ಹಿಂಗಾರವನ್ನೆಲ್ಲ ಕೊಟ್ಟು ಅಭ್ಯಾಸ ಮಾಡಿದ್ರೆ ಆ ದನಗಳು ನಮ್ಮ ಕೈಯನ್ನು ನೋಡ್ಕೊಂಡಿರ್ತವೆ, ಇವನು ಹಿಂಗಾರ ತಂದೆ ತರ್ತಾನೆ ಅಂತ. ಹಾಗಾಗಿ ತೋಟದಲ್ಲಿದ್ದಂತಹ ಒಂದು ಹಿಂಗಾರವನ್ನೆಲ್ಲ ಕೊಟ್ಟು ದನಗಳಿಗೆಲ್ಲ ಹಾಗೆಯೇ ಹಂಚಿದ್ವಿ. ಇನ್ನು ಮುಖ್ಯವಾಗಿ ಹಳ್ಳಿಯಲ್ಲಿ ನಾವು ಗಮನಿಸಬೇಕಾದಂತಹ ವಿಚಾರ ಅಂತ ಹೇಳಿದ್ರೆ, ಹೈನುಗಾರಿಕೆ ಇರುವಂತದ್ದು ಸಾಧಾರಣ ಎಲ್ಲಾ ಮನೆಯಲ್ಲಿ ಒಂದೊಂದು ದನ ಅಂತೂ ಇದ್ದೇ ಇರುತ್ತೆ. ಹಾಲಿಗಾದ್ರೂ ಇರುತ್ತವೆ ಅಥವಾ ಗೊಬ್ಬರಕ್ಕಾದ್ರೂ ಇರುತ್ತವೆ. ಹಳ್ಳಿಯಲ್ಲಿ ದನಗಳು ಜಾಸ್ತಿ ಇರುತ್ತವೆ. ಹಾಗಾಗಿ ದನಗಳಿಗೆ ಹುಲ್ಲೆಲ್ಲ ಹಾಕ್ಲೇಬೇಕಲ್ವಾ. ಹಾಗಾಗಿ ಅಮ್ಮ ಹುಲ್ಲನ್ನೆಲ್ಲ ಹಿರಿದಿಟ್ಟಿದ್ರಂತೆ. ಆದ್ರೆ ಅಮ್ಮನಿಗೆಲ್ಲ ಸ್ವಲ್ಪ ಸೊಂಟ ನೋವು ಅದು ಇದು ಅಂತೆಲ್ಲ ಇರುತ್ತಲ್ಲ, ಹಾಗಾಗಿ ನಮ್ಮ ಚಿಕಣ ಜಗಣ ಇದನ್ನೆಲ್ಲ ಅವನ ಹತ್ರ ಹುಲ್ಲನ್ನೆಲ್ಲ ಕಟ್ಟಿ ತರ್ಲಿಕ್ಕೆ ಹೇಳಿದ್ರು. ನಾವು ಜಗಣ ಮತ್ತೆ ಮನುವಿನ ಎಲ್ಲರೂ ಸೇರಿ ಹುಲ್ಲು ತರ್ಲಿಕ್ಕೆ ಹೋದ್ವಿ. ಆ ನಾರ್ಮಲ್ ಆಗಿ ನೀವೆಲ್ಲ ನೋಡ್ಬೋದು, ಗದ್ದೆಯಲ್ಲೆಲ್ಲ ಈ ತರ ಎಲ್ಲ ಹುಲ್ಲೆಲ್ಲ ಜಾಸ್ತಿ ಇದ್ರೆ ಆ ಹಳ್ಳಿಯಲ್ಲೆಲ್ಲ ಏನು ದನ ಇರುವವರಿಗೆಲ್ಲ ತುಂಬಾ ಖುಷಿ. ಅಂದ್ರೆ ಇಲ್ಲೆಲ್ಲ ಹುಲ್ಲನ್ನೆಲ್ಲ ಹೆರೆದು ಹಾಗೆ ತಗೊಂಡೋಗಿ ದನಗಳಿಗೆಲ್ಲ ಹಾಕುವಂತಹ ಕಾರ್ಯ. ಆ ಈ ತರ ಏನು ಹುಲ್ಲನ್ನೆಲ್ಲ ಕಟ್ಟಿ ಈ ತರ ಹೊತ್ಕೊಂಡೆಲ್ಲ ಹೋಗುದುಂಟಲ್ಲ, ಅದೊಂದು ಹಳ್ಳಿಯ ಸೊಗಡೇ ಬೇರೆ, ಹಳ್ಳಿಯ ಚಂದವೇ ಬೇರೆ. ಅಂದ್ರೆ ಎಷ್ಟು ನಾವು ಎಲ್ಲಿ ಹೋದ್ರು ಕೂಡ ಈ ತರ ಹಳ್ಳಿಯಲ್ಲೆಲ್ಲ ಒಂದು ಈ ತರ ಚಡ್ಡಿ ಬನ್ನಿಯನ್ನೆಲ್ಲ ಹಾಕೊಂಡು ಈ ತರ ಕೆಲಸ ಮಾಡುದುಂಟಲ್ಲ, ಆರೋಗ್ಯಕ್ಕೂ ಕೂಡ ಒಳ್ಳೇದು. ಒಂದು ಸಿಂಪಲ್ ಆಗಿ ಹುಲ್ಲನ್ನೆಲ್ಲ ಕಟ್ಟಿ ಈ ತರ ಎಲ್ಲ ಹೊತ್ಕೊಂಡು ಹೋಗುದುಂಟಲ್ಲ, ಗಮ್ಮತ್ತಿರುತ್ತೆ. ದನಗಳೆಲ್ಲ ಹಾಗೆ ಚೆನ್ನಾಗಿ ತಿಂತವೆ. ಹಾಗಾಗಿ ನಾವು ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಸಂಜೆ ಹೊತ್ತಲ್ಲಿ ಜೋರಾದಂತಹ ಮಳೆ ಬಂತು. ಮಳೆಗೆ ದನದ ಹಾಲು ಹಾಕಿ ಒಂದು ಚಾ ಮಾಡಿದ್ರೆ ಉಂಟಲ್ಲ, ದಿನ ಕಂಪ್ಲೀಟ್ ಆಯ್ತು. ಓಕೆ, ಈ ವಿಡಿಯೋನ ಹಾಗಾದ್ರೆ ಇಲ್ಲಿಗೆ ನಿಲ್ಲಿಸುವ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.